Jungle. Audio Jungle.
ತಾಲೂಕಾ ಆಡಳಿತ, ತಾಲೂಕ ಪಂಚಾಯತ್, ನಗರಸಭೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಗಂಗಾವತಿ ಇವರುಗಳ ಸಹಯೋಗದಲ್ಲಿ ನಗರದ ವಾಲ್ಮೀಕಿ ವೃತ್ತದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜದ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಇರ್ತಕ್ಕಂಥ ನಮ್ಮ ಸಮಾಜಕ್ಕೆ ಆಗ್ತಕ್ಕಂಥ ಅನ್ಯಾಯವನ್ನು ಕುರಿತು ನಾವು ಇವತ್ತು ಪ್ರತಿಭಟನೆಯ ರೂಪದಲ್ಲಿ ಏನಪ್ಪಾ ಅಂದ್ರೆ ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡ್ತಿದ್ದೀವಿ. ನಾವೆಲ್ಲರೂ ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ನಮ್ಮ ಸಮಾಜಕ್ಕೆ ಆಗ್ತಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ವಿರುದ್ಧವಾಗಿ ನಾವು ಮಾಡಕತ್ತಿರೋದು. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಇವತ್ತು ಹಾಸ್ಟೆಲ್ ಮಕ್ಕಳಿಗೆ ಇರ್ಬೋದು ಮತ್ತು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಬಡ ಮಕ್ಕಳ ಸ್ಕಾಲರ್ಶಿಪ್ ಇವತ್ತಿನವರೆಗೂ ಬಂದಿಲ್ಲ ಎರಡು ವರ್ಷದಿಂದ, ಮತ್ತು ಪ್ರೈಸ್ ಮನಿ ಸಹಿತ ಕೊಟ್ಟಿರುವುದಿಲ್ಲ. ಹಾಗೆ ಅನೇಕ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಿಸಿದಂತೆ ನಮ್ಮ ಗ್ರಾಂಟ್ಗಳು ಇವತ್ತು ಸರ್ಕಾರ ಬೇರೆ ಬೇರೆ ಉದ್ದೇಶಕ್ಕಾಗಿ ಉಪಯೋಗ ಮಾಡ್ತಿರ್ತಕ್ಕಂಥದ್ದು ಖಂಡಿಸಿ ಇವತ್ತು ಈ ಒಂದು ಕಪ್ಪು ಬಟ್ಟೆ ಧರಿಸಿಕೊಂಡಿದ್ದೀವಿ. ಒಗ್ಗಟ್ಟಾಗಿ ನಾವುಗಳು ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಮೊದಲನೇ ಹೆಜ್ಜೆಯಾಗಿ ಗುರುಪೀಠದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಲಾಸ್ಟ್ ತಿಂಗಳು ಒಂದು ಸಭೆಯನ್ನು ನಡೀತು. ಆ ಸಭೆಯಲ್ಲಿ ನಾವೆಲ್ಲ ಪ್ರತಿಭಟನೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಈಗಾಗಲೇ ನಾವು ತಾಲೂಕು ಆಡಳಿತಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಹಾಗೆ ಮತ್ತು ನಮ್ಮ ಈ ಒಂದು ಜಯಂತಿಯಲ್ಲಿ ಕಪ್ಪು ಬಾಟ ಪ್ರದರ್ಶನದ ಜೊತೆಗೆ ಮಾನ್ಯ ಶಾಸಕರಿಗೆ ಒಂದು ಮನವಿ ಪತ್ರವನ್ನ ಸಮಾಜದ ವತಿಯಿಂದ ನಾರಾಯಣಪ್ಪ ನಾಯಕ್ ಮತ್ತು ವೀರಭದ್ರಪ್ಪ ನಾಯಕ್ ಅವರು ಯುವಕರು ಬಂದು ಆ ಒಂದು ಮನವಿ ಪತ್ರವನ್ನ ಶಾಸಕರಿಗೆ ಕೊಡಬೇಕು. ದಯವಿಟ್ಟು ಇದನ್ನ ಅಸೆಂಬ್ಲಿಯಲ್ಲಿ ನಮ್ಮ ಸಮಾಜಕ್ಕೆ ಆಗತಕ್ಕಂತ ಅನ್ಯಾಯವನ್ನ ಪ್ರತಿಭಟಿಸಿ ನಾವು ಏನಪ್ಪಾ ಅಂತಂದ್ರೆ ತಾವು ಬಹುಶಃ ನಮ್ಗೆ ರೆಡ್ಡಿ ಸಾಹೇಬರ ಮೇಲೆ ನಂಬಿಕೆ ಇದೆ.
ಜಯಂತಿ ಮಾಡ್ತಿದ್ದಾರೆ. ನಿಜವಾಗಿ ಅವ್ರನ್ನೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ, ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳು ಸಮಾಜಕ್ಕೆ ಸಾಕಷ್ಟು ಒಲವು ಕೊಡ್ತಾ, ಸಾಕಷ್ಟು ಸಮಾಜದ ಬಗ್ಗೆ ಚಿಂತನೆ ಮಾಡುತ್ತಾ, ಅವರವರ ಪಂಗಡಕ್ಕೆ ಬರ್ತಕ್ಕಂಥ ಅನುದಾನವನ್ನು ಕೊಡ್ತಾ, ಸಮಾಜದವರಿಗೆ ಯಾವುದಕ್ಕೂ ತೊಂದರೆ ಆಗದ ನೋಡ್ತಕ್ಕಂಥ ಕೆಲಸ ಮಾಡ್ತಿದೆ.
ಈಗಾಗಲೇ ನಮ್ಮ ಕೆಲವು ಜನ ತಮ್ಮ ಶಾಸಕರಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ, ತಪ್ಪಲ್ಲ. ಇವತ್ತು ಯಾವುದೇ ಇದ್ರೂ ಶಾಸಕರ ಮುಖಾಂತರನೇ ಇವತ್ತು ರಾಜ್ಯದಲ್ಲಿ ಕೆಲಸ ಆಗ್ತದೆ. ಈ ಜೊತೆಗೆ ಇವತ್ತು ಸ್ಕಾಲರ್ಶಿಪ್ ಇರ್ಬೋದು, ಇನ್ನೊಂದು ಯಾವುದೇ ಸಮಸ್ಯೆ ಇದ್ರೂ ಅವ್ರ ಮುಖಾಂತರ ಸರ್ಕಾರ ಗಮನ ಸೆಳೆದು ಇವತ್ತು ಆದಷ್ಟು ತೀವ್ರಗತಿಯಲ್ಲಿ ಅವರೇನು ಮನವಿ ಕೊಟ್ಟಿದ್ದಾರ ಸರ್ಕಾರ ಸ್ಪಂದಿಸಿ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತು ನಮ್ಮವರಾದಂಥ ಹಾಗೂ ನಿಮ್ಮ ಸಮಾಜದ ಹಿರಿಯ ಮುಖಂಡರು, ಈ ಭಾಗದ ಜನಪ್ರಿಯತೆಯಾಗಿರ್ತಕ್ಕಂಥ ಹಾಗೂ ಲೋಕೋಪಯೋಗಿ ಇಲಾಖೆ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ಮುಖಾಂತರ ನಾವೆಲ್ಲರೂ ಕೂಡಿಕೊಂಡೋಗಿ ನಿಮ್ಮ ಸಮಾಜದ ಬಗ್ಗೆ ಏನೇ ಇದ್ದು ಕುಂದುಕೊರತೆ ಬಗ್ಗೆ ಮುಖ್ಯಮಂತ್ರಿ ಗಮನ ತಂದು ಈ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಿದೆ. ಜೊತೆಗೆ ತಾವು ಇರ್ತಕ್ಕಂಥ ಬೇಡಿಕೆಗಳನ್ನ ಸರ್ಕಾರ ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ಬೇಕಂತ ನಾನು ಸಂದರ್ಭ.
ಪ್ರತಿಯೊಬ್ಬ ಮಾನವ ಕುಲಕ್ಕೆ ಇದು ಶುಭವಾದಂಥ ದಿನ ಇದು. ಯಾಕಂದರೆ ಮ ವಾಲ್ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣ ಕೊಟ್ಟಿರ್ತಕ್ಕಂಥದ್ದು ಪ್ರತಿಯೊಬ್ಬ ಮಾನವ ಧರ್ಮಕ್ಕೆ, ಬರೀ ಒಂದು ಹಿಂದೂ ಸಮಾಜಕ್ಕಲ್ಲ, ಇದು ಇಡೀ ಮಾನವ ಧರ್ಮಕ್ಕೆ. ಇವತ್ತು ವಿದೇಶದಲ್ಲಿ ಕೂಡ ವಾಲ್ಮೀಕಿ ರಾಮಾಯಣ ಇವತ್ತು ಅನೇಕ ರಾಷ್ಟ್ರದಲ್ಲಿ ಇವತ್ತು ವಾಲ್ಮೀಕಿ ರಾಮಾಯಣವನ್ನು ಓದಿ ಆ ರಾಮಾಯಣ ಸಿದ್ಧಾಂತ ಮತ್ತು ಅದಿ ಅದಿ ಅದರಲ್ಲಿ ಇರ್ತಕ್ಕಂಥ ಒಳ್ಳೆತನ ಇವತ್ತೆಲ್ಲರೂ ಪಾಲ್ ಪಾಲನೆ ಮಾಡ್ತಾಯಿದ್ದಾರೆ. ಅದರಿಂದ ಇವತ್ತು ವಾಲ್ಮೀಕಿ ರಾಮಾಯಣ ಇಡೀ ಜಗತ್ತಿಗೆ ಒಂದು ಕೊಡುಗೆ ಅವತ್ತು. ಅದರಿಂದ ನಾವೆಲ್ಲರೂ ಭಾಳ ಪುಣ್ಯವಂತರು. ಇವತ್ತು ರಾಮಾಯಣ ನಮ್ಮ ದೇಶದಲ್ಲಿ ನಡೆದಿದೆ. ಇವತ್ತು ಇಡೀ ಜಗತ್ತಿಗೆ ಇವತ್ತು ಒಂದು ಮಾದರಿ, ರಾಮ ಒಂದು ಮಾದರಿ, ಒಂದು ರೂಪ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಅದೇ ರೀತಿಯಾಗಿ ಹಿಂದೆ ನಮ್ಮ ಜನಾರ್ದನ್ ರೆಡ್ಡಿಯವರು ಇದರಲ್ಲಿ ವಿಧಾನಸೌಧದಲ್ಲಿ ಅಧಿವೇಶನದಲ್ಲಿ ವಾಲ್ಮೀಕಿ ಅಭಯಾರಣ್ಯದ ಬಗ್ಗೆ ಬಹಳ ಸುಂದರವಾಗಿ ಪ್ರಸ್ತಾವನೆ ಸಲ್ಲಿಸಿದರು. ನಿಜವಾಗ್ಲೂ ಬಹಳ ಹೆಮ್ಮೆಯಾದಂಥ ವಿಷಯ ಇವತ್ತು. ಯಾಕಂದರೆ ರಾಮಾಯಣ ಅರ್ಧ ಅಯೋಧ್ಯೆಯಲ್ಲಿ ನಡೆದರೆ ಅರ್ಧ ನಮ್ಮ ಗಂಗಾವತಿ ತಾಲೂಕಿಗೆ ನಡೆದಿದೆ ಸುಂದರಕಾಂಡ. ಅದು ನಾವು ಬಹಳ ಹೆಮ್ಮೆ ಪಡಬೇಕಾಗ್ತದೆ. ಯಾಕಂದರೆ ರಾಮಾಯಣ ರಾಮ ವಾಲ್ಮೀಕಿ ಬರೆಯುವಂಥ ರಾಮ ಸುಂದರಕಾಂಡ ಬರ್ತಾ ಬರ್ತಾ ಗಂಗಾವತಿ ತಾಲೂಕು ಬಂದು ಕಿಷ್ಕಿಂದ ಪ್ರದೇಶದಲ್ಲಿ ಇವತ್ತು ಅರ್ಧ ರಾಮಾಯಣನ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಒಂದು ಇತಿಹಾಸನ ನಾವು ಪಡೆದಿರ್ತಕ್ಕಂಥ ಪುಣ್ಯರು ನಾವೆಲ್ಲ. ಅದರಿಂದ ತಾವೆಲ್ಲರೂ ಈ ಪ್ರದೇಶವನ್ನು, ರಾಮಾಯಣ ಕಿಷ್ಕಿಂದ ಪ್ರದೇಶವನ್ನು ಭಾಳಷ್ಟು ಇವತ್ತು ಜನಾರ್ದನ್ ಅವರು ಹೇಳ್ತಾ ಇದ್ರು. ಇವತ್ತು ಕೇಂದ್ರ ಸರ್ಕಾರದಿಂದ ಹದಿನೈದರಿಂದ ಹದಿನಾರು ಹಳ್ಳಿಗಳಿಗೆ ಇವತ್ತು ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. ಅದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು. ಈ ಭಾಗದಲ್ಲೂ ಕೂಡ ಒಂದು ವಾಲ್ಮೀಕಿ ಪ್ರತಿ ಪ್ರತಿಮೆಯನ್ನು ಒಂದು ನೂರಿಂದ ನೂರ ಐವತ್ತು ಅಡಿ ಎತ್ತರದ ವಾಲ್ಮೀಕಿ ಪ್ರತಿಮೆಯನ್ನು ನಮ್ಮ ಕಿಷ್ಕಿಂದ ಪ್ರದೇಶದಲ್ಲಿ ಸ್ಥಾಪನೆ ಮಾಡ ಮಾಡಬೇಕು ಅಂತ ಒಂದು ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಶಾಸಕರು, ಯಾಕಂದರೆ ಕೇಂದ್ರ ಸರ್ಕಾರ ಅವ್ರದ್ದೇ ಆಗಿರ್ತಕ್ಕಂಥದ್ದು, ಅದರಿಂದ ಪೇಜಾವರ ಮಠ ಸ್ವಾಮಿಗಳ ನೇತೃತ್ವದಲ್ಲಿ ಶಾಸಕರು ಮತ್ತು ಕೇಂದ್ರ ಸಚಿವರ ಒಂದು ನಿಯೋಗದಿಂದ ತಾವು ಹೋದರೆ ಖಂಡಿತವಾಗಿ ನಮ್ಮ ಗಂಗಾವತಿ ತಾಲೂಕಿಗೆ ಒಂದು ಹತ್ತು ಸಾವಿರ ಕೋಟಿ ಕೇಂದ್ರ ಸರ್ಕಾರದಿಂದ ಒಂದು ಅನು- ಅನುದಾನ ಸಿಕ್ಕಲಿಕ್ಕೆ ಒಂದು ಅವಕಾಶವನ್ನು ಜಾಸ್ತಿ ಇದೆ.
ಜೊತೆಗೆ ನಮ್ಮ ರಾಷ್ಟ್ರಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿದಂತ ಮಹರ್ಷಿ ಅಂದ್ರೆ ಶ್ರೀ ವಾಲ್ಮೀಕಿ ಮಹರ್ಷಿಗಳನ್ನುವಂಥ ಮಾತನ್ನು ನಾವು ಬಹಳ ಸಂತೋಷದಿಂದ ಹೇಳಬೇಕಾಗ್ತದೆ. ಯಾಕೆಂದ್ರೆ ರಾಮಾಯಣವನ್ನು ರಚನೆ ಮಾಡೋದ್ರ ಮುಖಾಂತರ ನಮಗೆಲ್ಲರಿಗೂ ಮಾರ್ಗದರ್ಶಿಗಳಾಗಿ ಕೇವಲ ಒಂದು ಸಮಾಜಕ್ಕೆ ಅಲ್ಲ, ಇಡೀ ಮಾನವ ಕುಲಕ್ಕೆ ಏನಾದರೂ ದೊಡ್ಡ ಕಾರ್ಯ ಮಾಡಿದವರಂದ್ರೆ ಪೂಜ್ಯರಂತ ಶ್ರೀ ವಾಲ್ಮೀಕಿ ಮಹರ್ಷಿಗಳನ್ನುವಂಥ ಮಾತನ್ನು ಸಹಿತ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಯಾವುದೇ ಶರಣರು, ಸಂತರು, ಮಹಾತ್ಮ ಮಹಾಂತರು ಇರುವಂತಹ ಸಂದರ್ಭದಲ್ಲಿ ಎಲ್ಲ ಸಮಾಜಕ್ಕೂ ಸಹಿತ ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶದಿಂದ ಶ್ರೀ ವಾ ಮಹರ್ಷಿ ವಾಲ್ಮೀಕಿ ಮಹರ್ಷಿಗಳು ಕಾರ್ಯ ಮಾಡಿದ್ದಾರೆ. ಅವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆದ ಕಾರಣ ಕೇವಲ ಜಯಂತಿಯನ್ನು ಆಚರಣೆ ಮಾಡೋದು ಅಷ್ಟೇ ಅಲ್ಲ, ಅವರ ಆದರ್ಶ ಜೀವನವನ್ನ, ಅವರ ತತ್ವ ಸಿದ್ಧಾಂತಗಳನ್ನ, ಅವ್ರು ಹಾಕಿದಂಥ ಮಾರ್ಗದಲ್ಲಿ ನಡೆದಾಗ ಮಾತ್ರ ಆ ಜಯಂತಿಗೆ ವಿಶೇಷವಾದಂಥ ಒಂದು ಶಕ್ತಿ ಬರ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಈಗಾಗಲೇ ಪ್ರಾಸ್ತಾವಿಕವಾಗಿ ಹೇಳಿದಾಗೆ ಮಾನ್ಯ ಶಾಸಕರಾದಂಥ ಜನಾರ್ದನ್ ರೆಡ್ಡಿ ಅವರಲ್ಲಿ ನಾನು ಸಹಿತ ಮನವಿ ಮಾಡ್ತಾ ಇದ್ದೀನಿ. ಹಿಂದೆ ನಾನು ಶಾಸಕನಿದ್ದಾಗ ಇಪ್ಪತ್ತೆಂಟು ಸಮುದಾಯ ಭವನಗಳು ಇವು ಅರ್ಧಕ್ಕೆ ನಿಂತಿದ್ದಾವೆ. ಈಗಾಗಲೇ ನಮ್ಮ ಹನುಮಂತಪ್ಪ ನಾಯಕರು ಹೇಳಿದ್ರು, ಉದಾಹರಣೆಗೆ ವಡ್ರಟ್ಟಿ ಇರ್ಬೋದು, ಆನೆಗುಂದಿ ಇರ್ಬೋದು, ಆಗೋಲಿ ಇರ್ಬೋದು, ಬಸಾಪಟ್ಟಣ. ಯಾಕೆಂದ್ರೆ ವಿಶೇಷವಾಗಿ ಅವನು ಪೂರ್ತಿ ಮಾಡುವಂತ ಕಾರ್ಯವನ್ನು ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಆದ ಕಾರಣ ಪೂಜೆ ನಮ್ಮ ಮಾನ್ಯ ಶಾಸಕರಲ್ಲಿ ಅಂದ್ರೆ ಆದಷ್ಟು ಬೇಗನೆ ಅವನು ಪೂರ್ತಿಗೊಳಿಸಿ ಉದ್ಘಾಟನೆ ಮಾಡುವಂತ ಕಾರ್ಯವನ್ನು ಮಾನ್ಯ ಶಾಸಕರು ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಎಸ್ ಟಿ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ತಕ್ಕಂಥ ಆನಂದ್ ಗೌಡ.
ಮಹರ್ಷಿ ಒಬ್ಬರು ಸೊತ್ತಲ್ಲ, ಎಲ್ಲ ಇಡೀ ನಮ್ಮ ಪ್ರಪಂಚಕ್ಕೆ ರಾಮಾಯಣ ತಂದುಕೊಟ್ಟವರು. ವಾಲ್ಮೀಕಿ ಜನಾಂಗದವರು ನಮಗೆ ಆರುನೂರು ವರ್ಷ ಮುಂಚೆಲಿದ್ದ ನಮಗೂ ಸಂಬಂಧ ಬಾಂಧವ್ಯ ಇದ್ದವರು. ಯಾಕೆಂದರೆ ಕೃಷ್ಣದೇವರಾಯರ ಕಾಲಕ್ಕೂ ಮುಂದೂ ವಾಲ್ಮೀಕಿ ಸಮಾಜ ನಮ್ಮದೇ ಆಗಿತ್ತು. ಯಾಕಂದರೆ ಅವ್ರ ಸಂಬಂಧ ಬಾಂಧವ್ಯ ನಮ್ಮ ಜೊತೆಗೆ ಇತ್ತು. ಅದು ಪುರಾಣದಲ್ಲಿದೆ, ಎಲ್ಲ ಉಲ್ಲೇಖವಿದೆ. ಸುರಪುರ ಇರ್ಬೋದು, ಕನಕಗಿರಿ ಇರ್ಬೋದು, ವಾಲ್ಮೀಕಿ ಜನಾಂಗದವರು ಅಂದರೆ ನಮ್ಮವರು ಎಂಬ ಭಾವನೆ ಆನೆಗೊಂದವ್ರಿಗಿದೆ, ಅವ್ರಿಗೂ ಇದೆ. ಆದರೆ ಇವತ್ತು ವಾಲ್ಮೀಕಿ ವಿಗ್ರಹ ಪ್ರತಿಷ್ಠೆ ಮಾಡ್ತೀವಿ ನಾವು, ತುಂಬ ಸಂತೋಷ. ಆದರೆ ಅದು ಆದ ನಂತರ ನಿರಂತರ ರಾಮಾಯಣ ಪಾರಾಯಣ ಆಗಬೇಕು. ಯಾಕಂದರೆ ಹಾಗೆ ಮಾಡಿದರೆ ಮಾತ್ರ ನಾವು ಮಹರ್ಷಿಯವರನ್ನ ಗೌರವಿಸಿದಂಗೆ ಅಂತಂದೇಳಿ ಇಲ್ಲಿ ಆಗಮಿಸಿದ್ದ ಎಲ್ಲ ಸಮಾಜ ಬಂಧುಗಳಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಇರ್ತಕ್ಕಂಥದ್ದು ಭಕ್ತಿಗೆ ಬೇಡರ ಕನ್ನಪ್ಪ ಆದ್ರೆ ಜಗತ್ತಿಗೆ ಪವಿತ್ರವಾಗಿರ್ತಕ್ಕಂಥ ರಾಮಾಯಣ ಗ್ರಂಥನ ಕೊಟ್ಟಿರ್ತಕ್ಕಂಥವ್ರು ನಾವು. ಸಾಹಸಕ್ಕೆ ಸುರಪುರದ ವೆಂಕಟಪ್ಪ ನಾಯಕ, ಮದಕರಿ ನಾಯಕ, ಗಂಡಗಲಿ ಕುಮಾರರಾಮ, ಹಲಗಲಿಯ ಬೇಡರು, ಅನೇಕ ಏನಪ್ಪ ಅಂದ್ರೆ ನಾಯಕ ಸಮುದಾಯದ ಏನಪ್ಪ ಅಂದ್ರೆ ಇತಿಹಾಸ ಚರಿತ್ರೆ ಹೊಂದಿರತಕ್ಕಂಥ ನಮ್ಮ ಸಮುದಾಯ. ಆದ್ರೆ ಸರ್, ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ಈ ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲರೊಟ್ಟಿಗೆ ನಾವು ಕೂಡ ಏನಪ್ಪ ಅಂತಂದ್ರೆ ಅವತ್ತು ಹೋರಾಟ ಮಾಡಿದ್ವಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮವು ಏನಪ್ಪ ಅಂದ್ರೆ ಸಂಸ್ಥಾನಗಳಿದ್ವು, ರಾಜರಿದ್ವಿ, ದೊರೆಗಳಾಗಿದ್ವಿ, ಕೋಟೆ ಕೊತ್ತಲುಗಳನ್ನ ಕಟ್ಟಿ ಆಳಿದ್ವಿ. ಏನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕನಂತಲ್ಲೇ ನಾವು ಇವತ್ತು ನಮ್ಮೆಲ್ಲರ ಏನಪ್ಪ ಅಂತಂದ್ರೆ ಆಶಾವಾದಿಯಾಗಿರ್ತಕ್ಕಂಥ, ಯಾವತ್ತೂ ಕೂಡ ಸ್ಮರಣೀಯರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಏನು ಹತ್ತೊಂಬತ್ ನೂರ ಐವತ್ತನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರದಲ್ಲಿ ಈ ದೇಶಕ್ಕೆ ಸಂವಿಧಾನ ಏನಪ್ಪ ಸಮರ್ಪಣೆ ಸಮರ್ಪಣೆ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಅವತ್ತೇ ಏನಪ್ಪಾ ಅಂತಾರೆ ಸಂವಿಧಾನದಲ್ಲಿ ನಮಗೆ ಒಂದು ಮೀಸಲಾತಿ ವ್ಯವಸ್ಥೆನ ಏನಪ್ಪಾ ಅಂತಂದ್ರೆ ಈ ದೇಶದಲ್ಲಿ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತಿಗೂ ಕೂಡ ನಾವೇನು ರಾಜ್ಯ ಆಳಿ ಕೋಟೆ ಕೊತ್ತಲುಗಳಾಗಿ ದೊರೆಗಳಾಗಿದ್ರು ಕೂಡ ನಮ್ಮ ಪರಿಸ್ಥಿತಿಗಳು ಇವತ್ತು ಸಾಮಾನ್ಯ ಜನರಲ್ಲಿ ಸಾಮಾನ್ಯರಾಗಿ ಏನಪ್ಪಾ ಅಂದ್ರೆ ನನ್ನ ಸಮುದಾಯ ಬದುಕ್ತಾ ಇದೆ ಸರ್. ಹಾಗಾಗಿ ಇವತ್ತು ನಾನು ಈ ಮಾತನ್ನ ಯಾಕೆ ಹೇಳ್ತೇನೆಂದ್ರೆ, ಆ ನನ್ನ ಮೀಸಲಾತಿ ವ್ಯವಸ್ಥೆ ಕರ್ನಾಟಕ ರಾಜ್ಯಕ್ಕೆ ಬರಬೇಕಾದ್ರೆ ಸುಮಾರು ಮೂವತ್ತೈದು ವರ್ಷಗಳು ಏನಪ್ಪಾ ಅಂದ್ರೆ ಗತಿಸಿದ್ವು. ಏನು ಹತ್ತೊಂಬತ್ ನೂರ ಐವತ್ತನೇ ಇಸ್ವಿಯಲ್ಲಿ ಸಂವಿಧಾನ ಸಮರ್ಪಣೆ ಟೈಮಲ್ಲಿ ಏನಪ್ಪ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಏನಪ್ಪ ಅಂದ್ರೆ ಮೀಸಲಾತಿ ಈ ರಾಜ್ಯ ರಾಜಕೀಯ ವ್ಯವಸ್ಥೆಯಲ್ಲಿ ತಂದ ನಂತರದಲ್ಲಿ ಹತ್ತೊಂಬತ್ ನೂರ ಐವತ್ತೆಂಟರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಏನಪ್ಪ ಜಾರಿಗೆ ಬಂತು.
ಆದರೆ ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೇವೇಗೌಡರು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತೀನಿ. ಅದೇ ರೀತಿ ಕೇಂದ್ರದಲ್ಲಿ ಆಗಿನ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ಮಾಜಿ ಪ್ರಧಾನಮಂತ್ರಿಗಳ ಆಗಿರ್ತಕ್ಕಂಥ ಚಂದ್ರಶೇಖರ್ ಜಿ ಅವರು ಕೂಡ ಏನಪ್ಪಾ ಅಂದ್ರೆ ಈ ದೇಶದ ಆಡಳಿತ ಚುಕ್ಕಾಣಿ ಹಿಡಿದಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲಾಗಿ ಹತ್ತೊಂಬತ್ ನೂರ ತೊಂಬತ್ ಮೂರನೇ ಇಸ್ವಿಯಲ್ಲಿ ಏನಪ್ಪಾ ಅಂತಂದ್ರೆ ಏನ್ ಶೆಡ್ಯೂಲ್ ಟ್ರೈಬಲ್ ಇದ್ದಂತ ನಮಗೆ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಏನಪ್ಪಾ ಅಂದ್ರೆ ಮೂರು ಪರ್ಸೆಂಟ್ ಏನಪ್ಪಾ ಕೊಡ್ತಕ್ಕಂಥ ಕೆಲಸ ಆಗುತ್ತೆ ಸರ್. ಆದ್ರೆ ನನ್ನ ಸಮುದಾಯ ಅತಿ ದೊಡ್ಡದು, ನಮಗೇನಪ್ಪ ಅಂತಂದ್ರೆ ಏಳು ಪರ್ಸೆಂಟ್ ನಮ್ಮ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಏನಪ್ಪ ಅಂದ್ರೆ ಏಳು ಪರ್ಸೆಂಟ್ ಮೀಸಲಾತಿ ಸಿಗಬೇಕಾಗಿತ್ತು. ಆದ್ರೆ ಅವತ್ತು ನಮಗೆ ಸಿಕ್ಕಿದ್ದು ಕೇವಲ ಏನಪ್ಪ ಅಂದ್ರೆ ತೊಂಬತ್ಮೂರರಲ್ಲಿ ಮೂರು ಪರ್ಸೆಂಟ್ ಸರ್. ಹಾಗಾಗಿ ಎಲ್ಲ ನನ್ನ ಸಮುದಾಯದ ಹಿರಿಯರು, ನನ್ನ ಸಮುದಾಯದ ಗುರುಗಳೊಂದಿಗೆ ಏನಪ್ಪ ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ಮೂರರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ ಮೂರವರೆಗೆ ಏನಪ್ಪ ಅಂದ್ರೆ ಈ ರಾಜ್ಯದಲ್ಲಿ ಹೋರಾಟ ಮಾಡ್ತಾ ಬರ್ತಾ ಇದೀವಿ ಸರ್. ಅವತ್ತೇ ಶ್ರೀಮಠದಿಂದ ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಪ್ರಸನ್ನಾನಂದ ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ನನ್ನ ಸಮಾಜದ ಅನೇಕ ಏನಪ್ಪ ಅಂದ್ರೆ ಈ ರಾಜ್ಯದ ಎಲ್ಲ ಮುಖಂಡರ ಒಂದು ಹೋರಾಟದ ಫಲವಾಗಿ ನಮಗೇನಪ್ಪ ಅಂತಾರೆ ಈ ರಾಜ್ಯದಲ್ಲಿ ಬಿಜೆಪಿ ಆಡಳಿತದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಏಳು ಪರ್ಸೆಂಟ್ ಏನಪ್ಪ ಅಂದ್ರೆ ಮೀಸಲಾತಿಯನ್ನು ನಮಗೇನಪ್ಪ ನೀಡಿರ್ತಕ್ಕಂಥದ್ದು ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ವಿಷಯ ಸರ್. ಆದ್ರೆ ಇವತ್ತು ಏನು ಮೂವತ್ತು ವರ್ಷ ಮೂವತ್ತೈದು ವರ್ಷ ಮೂರು ಪರ್ಸೆಂಟ್ಗಾಗಿ ಕಾದ್ವಿ, ಇನ್ನು ಮೂವತ್ತೈದು ವರ್ಷ ಏಳು ಪರ್ಸೆಂಟ್ಗಾಗಿ ಕಾದ್ವಿ. ಅಂದ್ರೆ ಟೋಟ್ಲ್ ಏನಪ್ಪ ಅಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಂತ ಎಲ್ಲ ಲೆಕ್ಕಾಚಾರದಲ್ಲಿ ಎಪ್ಪತ್ತು ವರ್ಷ ನಮ್ಮ ಜೀವನ ಬರೇ ಏನಪ್ಪ ಅಂದ್ರೆ ನಮ್ಮ ಹಕ್ಕಿಗೆ ಹೋರಾಟ ಮಾಡೋದ್ರಲ್ಲಿನೇ ನಮ್ಮ ಜೀವನನ ಕಳೆದಿದ್ವಿ ಸರ್. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಇನ್ನೂ ನನ್ನ ಮಕ್ಕಳು ಏನಪ್ಪಾ ಅಂತಂದ್ರೆ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇನ್ನೂ ಹಿಂದುಳಿದ ರೀತಿಯಲ್ಲಿ ಏನಪ್ಪಾ ಅಂದ್ರೆ ನಾವು ಬದುಕ್ತಾ ಇದೀವಿ ಸರ್. ಇವತ್ತು ಅನ್ಯ ಜಾತಿಯರನ್ನ ಏನಪ್ಪಾ ಅಂತಂದ್ರೆ ಪರಿಶಿಷ್ಟ ಪಂಗಡದಲ್ಲಿ ಏನಪ್ಪಾ ಅಂದ್ರೆ ಸೇರ್ಸಕ್ಕಂತ ಕೆಲಸ ಮಾಡ್ತಾ ಇದೆ ಸರ್. ಈ ಒಂದು ಏನಪ್ಪಾ ಅಂತಾರೆ ಸರ್ಕಾರದ ಹೇಳಿಕೆ, ಮಾಧ್ಯಮದ ಹೇಳಿಕೆ ಅತ್ಯಂತ ಈ ಸಮುದಾಯಕ್ಕೆ ನೋವನ್ನು ಉಂಟು ಮಾಡಿದೆ. ನಮ್ಮನ್ನ ಏನಪ್ಪಾ ಅಂತಂದ್ರೆ ಬಹಳಷ್ಟು ಏನಪ್ಪಾ ಅಂತಂದ್ರೆ ಆಕ್ರೋಶಕ್ಕೆ ಒಳಪಡಿಸಿದೆ. ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಹಕ್ಕಿದೆ ಸರ್, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ನೀವು ಯಾವ ಕೆಟಗರಿಯಲ್ಲಿದ್ದೀರಿ, ಒ ಬಿ ಸಿಯಲ್ಲಿದ್ದೀರೋ, ಇನ್ನೆಲ್ಲೆಲ್ಲೆಲ್ಲ ಇದ್ದೀರೋ, ಅಲ್ಲಿರ್ತಕ್ಕಂಥ ನಿಮ್ಮ ಪರ್ಸೆಂಟೇಜ್ ಏನಿದೆ ಅದನ್ನ ತಗೊಂಬಂದು ನಮ್ಮ ಜೊತೆ ಕೂಡಿಕೊಂಡು ಬರ್ರಿ, ಕೂಡಿಕೊಂಡು ಜೀವನ ಮಾಡೋಣ. ಆದ್ರೆ ನಮಗೆ ಕೊಟ್ಟಿರೋದು ಒಂದೇ ರೊಟ್ಟಿಯಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ತುತ್ತ ಅನ್ನನ ದಯಮಾಡಿ ಏನಪ್ಪಾ ಅಂದ್ರೆ ಕಸ್ಕಣಕ್ಕ ಬರಬಾಡ್ರಿ ಅಂತಕ್ಕಂಥದ್ದು ನಿಮ್ಮ ಮೂಲಕ ಏನಪ್ಪಾ ಅಂತಂದ್ರೆ ನೀವು ಸರ್ಕಾರದ ಪ್ರತಿನಿಧಿ ಅದಿರಿ ಅಂತ ಹೇಳಿ ಸಮಾಜದ ಪರವಾಗಿ ಸರ್ ನಿಮ್ಮ ಹತ್ರ ನಾನು ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ.
ಬಂಧುಗಳೇ, ಇವತ್ತು ಸಾಕಷ್ಟು ವಿಚಾರಗಳನ್ನೆಲ್ಲರೂ ಕೂಡ ಮಾತಾಡಿದ್ದಾರೆ. ವಿಶೇಷವಾಗಿ ರಾಮಾಯಣ ಅಂದ್ರೆ ರಾಮ ಹುಟ್ಟೋದಕ್ಕಿಂತ ಅರವತ್ತು ಸಾವಿರ ವರ್ಷಗಳ ಪೂರ್ವದಲ್ಲೇ ರಾಮಾಯಣವನ್ನ ಬರೆದು ಇವತ್ತು ಮಹರ್ಷಿ ವಾಲ್ಮೀಕಿ ಅಂತಂದ್ರೆ ದೇವರ್ಷಿ. ಇವತ್ತು ದೇವಾನು ದೇವತೆಗಳ ಜೊತೆಯಲ್ಲೇ ಇವತ್ತು ದೇವಲೋಕದಲ್ಲೇ ಅವರೊಟ್ಟಿಗೆ ಕೂತ್ಕೊಂಡಿರುವಂತ ಆ ಒಬ್ಬ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಇವತ್ತು ನಾವೇನು ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಗಂಗಾವತಿ ಈ ಭಾಗದ ಜನರು ನಾವಿಲ್ಲಿ ಏನು ಹುಟ್ಟಿ ಬೆಳೆದಿರುವಂತ ತಮ್ಮೆಲ್ರಿಗೂ ಕೂಡ ಆ ಸಾಕ್ಷಾತ್ತು ವಾಲ್ಮೀಕಿ ರಾಮಾಯಣದಲ್ಲಿ ಬರೆದಿರುವಂತ ಆ ರಾಮಲಕ್ಷ್ಮಣರಿಬ್ಬರು ಕೂಡ ಚಾತುರ್ಮಾಸ ಮಾಡಿರುವಂತ ಪುಣ್ಯಕ್ಷೇತ್ರದಲ್ಲಿ ನಾವು ನಿಂತು ಈ ಜಯಂತಿ ಆಚರಣೆ ಮಾಡ್ತಾ ಇರುವಂತದ್ದು ನಾವೆಲ್ಲರೂ ಕೂಡ ಯಾವುದೋ ಒಂದು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡ್ಕೊಂಡಿರುವಂತ ಭಾಗ್ಯವಂತರು ಅಂತೇಳಿ ನಾನು ಹೇಳ್ಬೇಕಾಗುತ್ತೆ ಬಂಧುಗಳೇ. ನಾನು ಆ ಶ್ರೀರಾಮಚಂದ್ರ ಬಾಲರಾಮ ಮೂರ್ತಿಯನ್ನ ಯಾರು ಆ, ಕೆತ್ತನೆ ಮಾಡಿದ್ದಾರೆ ಅವರಿಂದ ನಾನೊಂದು ಡಿಸೈನ್ ಅನ್ನು ತರಿಸ್ಕೊಂಡ್ಬಿಟ್ಟು ನಮ್ಮ ಚೌಡಿಕೆ ಕೊಟ್ಟು ನಮ್ಮ ಹಿರಿಯರ ಜೊತೆ ನೀವು ಮಾತಾಡಿ ತೀರ್ಮಾನ ಮಾಡಿ ಇದು ನಿಮ್ಗೆ ಓಕೆ ಅಂತ ಅನ್ಸಿದ್ರೆ ಇಮಿಡಿಯೇಟ್ ಆರ್ಡರ್ ಮಾಡೋಣ ಅಂತ ನಾನು ಹೇಳಿದ್ದೆ ನಾನು. ಅದಾದ್ಮೇಲೆ ಹಿರಿಯರೆಲ್ಲರೂ ಕೂಡ ಮಾತಾಡ್ಬಿಟ್ಟು ನಾವು ಒಂದು ಒಳ್ಳೆ ಜಾಗ ತಗೊಂಡ್ಬಿಟ್ಟು ಒಂದು ದೇವಸ್ಥಾನ ಕಟ್ಟಿ, ಯಾಕೆಂದ್ರೆ ದೇವಸ್ಥಾನದಲ್ಲಿ ಮೂರ್ತಿಯನ್ನು ಇಡೋಣ ಅಂತ ಹೇಳಿದ್ರು. ಅದು ನಿಜವಾಗ್ಲೂ ಕೂಡ ಬೇರೆ ಬೇರೆ ಇವತ್ತು ನಾವು ಕೆಲವೊಂದು ಮೂರ್ತಿಗಳನ್ನ ನಾವು ರೋಡಲ್ಲಿ ಇಡ್ಬೋದು, ಆದ್ರೆ ಇವರು ಸಾಕ್ಷಾತ್ತು ಭಗವತ್ ಸ್ವರೂಪ, ಇವರು ರಾಜರ್ಷಿ ಮಹರ್ಷಿ, ಇವತ್ತು ಸಾಕ್ಷಾತ್ತು ರಾಮಾಯಣ ಕಾವ್ಯವನ್ನು ಬರೆದಿರುವಂತ ಅವರನ್ನ ನಾವು ಒಂದು ದೇವಾಲಯವನ್ನ ನಿರ್ಮಾಣ ಮಾಡಿ ಅದರಲ್ಲೇ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ನಿಜವಾಗ್ಲೂ ಕೂಡ ಸೂಕ್ತ ಅನ್ನೋದು ನನಗೆ ಕೂಡ ನಿಮ್ಮ ಹಿರಿಯರ ನಿರ್ಧಾರ ಅನಿಸಿದೆ. ನಾನಿವಾಗ ನಮ್ಮ ಶ್ರೀಗಳ ಜೊತೆ ನಾನು ಮಾತಾಡ್ತಾ ಇದ್ದೆ, ನಮ್ಮ ಆ, ಹಿರಿಯರು ವೀರಭದ್ರಪ್ಪ ನಾಯಕ್ ಅವರು ಮತ್ತೆ ಎಲ್ಲರೂ ಕೂಡ ಮಾತಾಡ್ತಾ ಒಂದು ಜಾಗ ಒಂದು ಎಕರೆ ಕೊಡಬೇಕು ಅಂತ ಹೇಳಿ ನೀವು ಮಾತಾಡೋದಕ್ಕಿಂತ ಮುಂಚೆನೆ ಅವ್ರು ನನ್ನ ಕಿವಿಯಲ್ಲಿ ಹೇಳಿದ್ರು, ರೆಡ್ಡಿ ಅವರೇ ನೀವು ಮಾತಾಡೋ ಟೈಮ್ನಲ್ಲಿ ನೀವು ಹೇಳಿ ಒಂದು ಎಕರೆ ಜಮೀನನ್ನ ನಾವು ಮಠದ ಕಡೆಯಿಂದ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ಅಂತ. ಇದು ನಿಜವಾಗ್ಲೂ ನಿಮ್ಮ ಬಾಯಲ್ಲಿ ಮೈಕಲ್ಲಿ ನೀವು ಹೇಳೋದಕ್ಕಿಂತ ಮುಂಚೆನೆ ಅವ್ರು ನನ್ನ ಜೊತೆಯಲ್ಲಿ ಹೇಳ್ಬಿಟ್ರು ನನಗೆ. ಹಾಗಾಗಿ ನಿಜವಾಗ್ಲೂ ತಮ್ಮೆಲ್ಲ ಸಮುದಾಯದ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ, ಈ ಭಾಗದ ಶಾಸಕರಾಗಿ ತಮಗೆ ಇನ್ನೊಮ್ಮೆ ಪಾದ ಮುಟ್ಟಿ ಹೃದಯಪೂರ್ವಕವಾಗಿ ನಮಸ್ಕಾರಗಳು ಮತ್ತು ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ ಶ್ರೀಗಳೇ. ಹಾಗಾಗಿ ಇವತ್ತು ಆ ಪುತ್ಥಳಿ ಬಹಳ ಅದ್ಭುತವಾಗಿ ಸುಂದರವಾಗಿದೆ. ಅದೇನಾದ್ರೂ ನೀವು ಪ್ರಿಂಟ್ಔಟ್ ತಗೊಂಡ್ ಬಂದಿದ್ರೆ ಎಲ್ರಿಗೂ ತೋರಿಸ್ಬೋದಾಗಿತ್ತು. ಬಹಳ ಅದ್ಭುತವಾಗಿರುವಂತ ಪುತ್ಥಳಿ, ಅದನ್ನ ನಾವು ಮಾಡೋಣ, ದೇವಾಲಯ ಕಟ್ಟೋಣ. ಮತ್ತು ಈ ಸರ್ಕಲ್ಗೆ ಸಂಬಂಧಪಟ್ಟು ನಮ್ಮ ಪರಣ್ಣ ಅವ್ರು ಹೇಳಿದಾಗೆ ಸುಂದರವಾಗಿ ಜನಗಳನ್ನ ಆಕರ್ಷಣೆ ಮಾಡುವಂತ ರೀತಿಯಲ್ಲಿ ಈಗಾಗಲೇ ನಾನು ಮೊನ್ನೆ ಮುನ್ಸಿಪಾಲ್ಟಿಯಲ್ಲಿ ಕೂತ್ಕೊಂಡು ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಇಪ್ಪತ್ತೈದು ಕೋಟಿ ಹಣ ಮೊನ್ನೆ ಅಭಿವೃದ್ಧಿಗಾಗಿ ಬಿಡುಗಡೆ ಮಾಡಿದ್ದಾರೆ. ಆ ಇಪ್ಪತ್ತೈದು ಕೋಟಿಯಲ್ಲಿ ಹದಿನೆಂಟು ಕೋಟಿ ಅಮೌಂಟ್ ಅನ್ನ ಮತ್ತು ನಗರೋತ್ಥಾನ ಯೋಜನೆ ಇನ್ನೊಂದು ವಾರದಲ್ಲಿ ನಾನು ಮತ್ತೆ ಒಂದು ದೊಡ್ಡ ಕಾರ್ಯಕ್ರಮ ನಗರದಲ್ಲಿ ವ್ಯವಸ್ಥೆ ಮಾಡಿ ಪೂಜೆ ಮಾಡ್ತೀನಿ, ಅದು ಸ್ಯಾಂಕ್ಷನ್ ಆಗಿದೆ.
ನಾನೇನು ಹೆಚ್ಚಿಗೆ ಹೇಳಕ್ ಹೋಗುದಿಲ್ಲ, ನಿಮಗೆಲ್ಲ ತಿಳಿದ ವಿಷಯ. ಎಂಥ ಮಹರ್ಷಿಯಾದ, ಎಂತಹ ಆದ ಒಬ್ಬ ಬೇಡ ಹೋಗಿ ಇವತ್ತ ನಾರದ ಮಹರ್ಷಿಯಿಂದ ಉಪದೇಶವನ್ನು ಪಡೆದು ರಾಮಾಯಣ ಬರಲಿಕ್ಕೆ ಒಂದು ಶಕ್ತಿ ಬರಬೇಕಾದ್ರೆ ಅವನಲ್ಲಿ ಎಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರೌಢಿಮೆ ಇತ್ತು ಅನ್ನೋದನ್ನ ನಾವೆಲ್ಲರೂ ಅನೇಕ ಗ್ರಂಥಗಳಿಂದ ತಿಳ್ಕೊತಾ ಇದ್ದೇವೆ. ಇವತ್ತು ಒಂದು ಮಾತು ತಿಳ್ಕೊಳ್ರಿ, ರಾಮನಿಂದ ವಾಲ್ಮೀಕಿ ಪ್ರಚಾರ ಆಗಲಿಲ್ಲ, ವಾಲ್ಮೀಕಿಯಿಂದ ಶ್ರೀರಾಮ ಪ್ರಚಾರವಾದ. ಇವತ್ತ ವಾ ರಾಮಾಯಣ ದರ್ಶನವನ್ನು ಬರೆದೇ ಹೋಗಿದ್ರೆ, ವಾಲ್ಮೀಕಿ ಮಹರ್ಷಿಗಳು ರಾಮಾಯಣ ದರ್ಶನ ಬರೆದೇ ಹೋಗಿದ್ದರೆ ರಾಮ ಯಾರನ್ನೋದು ಜಗತ್ತಿಗೆ ಗೊತ್ತಾಕಿದ್ದಿಲ್ಲ. ಗೊತ್ತು ಮಾಡಿಕೊಟ್ಟವರು ವಾಲ್ಮೀಕಿ ಮಹರ್ಷಿಗಳು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ವಾಲ್ಮೀಕಿ ಮಹರ್ಷಿಗಳಲ್ಲೇ ಇತ್ತು ಅನ್ನೋದ್ರ ಜೊತೆಗೆ ಬಹುಶಃ ನನಗೆ ಅನ್ನಿಸ್ತದೆ, ನನ್ನ ಈ ಸಂಸ್ಥೆಯಲ್ಲಿ ಇವತ್ತ ಸುಮಾರು ನಾಲ್ಕೂವರೆ ಸಾವಿರ ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟೇಜ್ ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿಗಳೇ ಇಲ್ಲಿ ಅಧ್ಯಯನ ಮಾಡ್ತಾ ಇರ್ತಾರಂದ್ರೆ ನನಗೆ ಹೆಮ್ಮೆ ಸಂಗತಿ. ಯಾಕಂದ್ರೆ ನಾ ಕಡಿಮೆ ಫೀಸಿನಲ್ಲಿ, ಯಾಕಂದ್ರೆ ಸರ್ಕಾರ ಏನಿರ್ತಾ ಇದೆ ಅದೇ ಫೀಸಿನಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ನೀಡ್ತಾ ಇದ್ದೇನೆ. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಇವತ್ತು ಯಾವುದೇ ಒಂದು ಸಮುದಾಯ ಮುಂದೆ ಬರಬೇಕಾದ್ರೆ, ಯಾವುದೇ ಒಂದು ಸಮುದಾಯ ಮೇಲೆ ಬರಬೇಕಾದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ರಿ, ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ರಿ, ಮಕ್ಕಳಿಗೆ ಒಂದು ಆಧ್ಯಾತ್ಮಿಕ ಸಂಸ್ಕೃತಿ ಜೊತೆಗೆ ಅವರಿಗೆ ಮಾರ್ಗದರ್ಶಕ ಮಾರ್ಗದರ್ಶನವನ್ನ ಉತ್ತಮವಾಗಿರ್ತಕ್ಕಂಥ ಒಂದು ಸಂಸ್ಕಾರವನ್ನ ಕೊಡ್ರಿ ಅಂತ ಹೇಳ್ತದೆ. ಇಲ್ಲಂದ್ರೆ ನಾವು ಶಿಕ್ಷಣ ಒಂದು ಹೊಂದಲೇ ಇದ್ದಿದ್ದಂದ್ರೆ ನಮ್ಮ ಸಮುದಾಯ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವಾಗ ಶಿಕ್ಷಣದಿಂದ ಮುಂದೆ ಬರ್ತಾ ಇದ್ದೇವೆ, ಆಟೋಮೆಟಿಕ್ಲಿ ಸಮುದಾಯ ಮುಂದೆ ಬರ್ತಾ ಇದೆ ಅಂತ ಹೇಳೋದ್ರ ಜೊತೆಗೆ ಇವತ್ತು ನಾವೆಲ್ಲ ನೀವೆಲ್ಲ ಒಂದೇ. ಬಹುಶಃ ಈ ವಾಲ್ಮೀಕಿ ಮಹರ್ಷಿಗಳು ಇವತ್ತು ಎಲ್ಲ ಜಗತ್ತಿಗೆ ಬೇಕಾಗಿರ್ತಕ್ಕಂಥವ್ರು. ಅವರ ತತ್ವ, ಅವರ ವಿಚಾರಧಾರೆ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗ ಇಡೀ ಬರೇ ಕೇವಲ ವಾಲ್ಮೀಕಿ ಜನಾಂಗಕ್ಕೆ ಮೀಸಲಾಗಿರುವುದಿಲ್ಲ, ಇಡೀ ನಮ್ಮ ಜಗತ್ತಿನಲ್ಲಿರತಕ್ಕಂಥ ಸರ್ವ ಮಾನವ ಕುಲಕ್ಕೆ ಅವರ ತತ್ವಗಳು ಆದರ್ಶಮಯವಾಗಿರ್ತಾ ಇದ್ದಾವೆ ಅಂತ ಹೇಳುವುದ್ರ ಜೊತೆಗೆ ಒಂದು ಮನವಿಯನ್ನ ಬಾ ನಮ್ಮ ವೀರಭದ್ರಪ್ಪ ನಾಯಕರು, ಹನುಮಂತಪ್ಪ ನಾಯಕರು ಹೇಳಿದೆ. ನಾನು ಜನಾರ್ದನ್ ರೆಡ್ಡಿ ಸಾಹೇಬರ ಜೊತೆ ಹೇಳಿದೆ. ಇವತ್ತು ಏನಾಗಿದೆ ಅಂದ್ರೆ ಇಲ್ಲಿ ಎರಡು ಮೂರು ಸರ್ವೆ ನಂಬರ್ ಅದ, ಉಳಿದೆಲ್ಲ ಸರ್ವೆ ನಂಬರನ್ನು ಬಹುಶಃ ನಾನು ಶಿಕ್ಷಣಕ್ಕಾಗಿ ಮೀಸಲಾಗಿಟ್ಟು ಎಜುಕೇಶನ್ ಪರ್ಪೋಸಲ್ ಅಂತ ತಿಳ್ಕೊಂಡು ಏನೇ ಮಾಡಿಸಿ ನಾನು ಇಟ್ಟಿದ್ದೇನೆ. ಇವತ್ತು ನನ್ನ ಹೆಸರನ್ನು ಅಥವಾ ನನ್ನ ಸ್ವಾಧೀನ ಇಲ್ಲದಿದ್ದರೂ two ninety six bar ಬಿ ಈ ಸರ್ವೆ ನಂಬರು ಬಹುಶಃ ನಾನು ಕುಳಿತುಕೊಂಡು ಎಲ್ಲರೂ ವಿಚಾರ ಮಾಡಿ, ಅದು ಒಂದು ಎಕರೆ ಜಮೀನಿದೆ, ಬಹುಶಃ ಆ ಒಂದು ಎಕರೆ ಜಮೀನನ್ನು ಯಾವ ರೀತಿಯಾಗಿ ನಾನು ಕೊಡಬೇಕು ಅನ್ನೋದನ್ನು ಸಮುದಾಯದ ಜೊತೆಗೆ, ಶಾಸಕರ ಜೊತೆಗೆ ಮಾತನಾಡಿ ಅದನ್ನು ಬಿಟ್ಟು ಕೊಡುವ ಸಂದರ್ಭವನ್ನು ನಾನು ಮಾಡ್ತಾ ಇದ್ದೇನೆ ಅಂತ ತಿಳ್ಕೊಂಡು ಹೇಳೋದ್ರ ಜೊತೆಗೆ.
ಈ ಸಂದರ್ಭದಲ್ಲಿ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಸೈಯದ್ ಇಲಿಯಾಸ್ ಖಾದ್ರಿ, ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಹೀರಾಬಾಯಿ ನಾಗರಾಜ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ಆರ್ ಶ್ರೀನಾಥ್, ಮಾಜಿ ಸಚಿವರಾದ ಮಲ್ಲಿಕಾರ್ಜುನ್ ನಾಗಪ್ಪ, ಕರಕುಶಲ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಲಲಿತಾ ರಾಣಿ ಶ್ರೀರಂಗದೇವರಾಯಲು, ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಜಿ ವೀರಪ್ಪ ಮತ್ತು ಬಿಜೆಪಿ ಮುಖಂಡರಾದ ವಿರೂಪಾಕ್ಷಪ್ಪ ಸಿಂಗನಾಳ, ನಗರಸಭೆ ಪೌರಾಯುಕ್ತರು ಆರ್ ವಿರೂಪಾಕ್ಷ ಮೂರ್ತಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರಾಮರೆಡ್ಡಿ ಪಾಟೀಲ್, ತಹಸೀಲ್ದಾರರಾದ you Nagaraj, DYSP Siddalingappa Gowda Patil, taluka ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾದ ಜ್ಞಾನನಗೌಡ ಹಾಗೂ ವಾಲ್ಮೀಕಿ ಸಮಾಜದ ಮುಖಂಡರಾದ ಜೋಗದ ನಾರಾಯಣಪ್ಪ ನಾಯಕ, ಹನುಮಂತಪ್ಪ ನಾಯಕ, ವೀರಭದ್ರಪ್ಪ ನಾಯಕ ಹಾಗೂ ಸಮಾಜದ ಮುಖಂಡರು, ಹಿರಿಯರು, ಯುವಕರು ಉಪಸ್ಥಿತರಿದ್ದರು.